ಹಾಯ್ ಫ್ರೆಂಡ್ಸ್, ಈ ಇಮೇಜ್ನಲ್ಲಿ ಕಾಣ್ತಾ ಇರೋ ಎಲ್ಲ ಪ್ರಾಣಿಗಳನ್ನು ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಮಾಡಿ ಕಳಿಸಿಕೊಡಿ ಹಾಗೂ ನಾವು ಪ್ರಮೋಷನ್ ಮಾಡಿ ಕೊಡ್ತೀವಿ. ಮತ್ತು thanks.
ಇಲ್ಲಿ turkey ಕೋಳಿ ಆದರೆ ಸೇಲಿಗಾದರೆ ಇದೆ. ಒಂದು ಗಂಡು, ಒಂದು ಹೆಣ್ಣು. ಗಂಡಿಗಾದರೆ ಹನ್ನೆರಡು ನೂರು ರೂಪಾಯಿ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಹೆಣ್ಣಿಗೆ ಒಂಬೈನೂರು ಅಂತ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಅವರ ನಂಬರನ್ನು ಪ್ರೊವೈಡ್ ಮಾಡಿರ್ತೀನಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ ಫ್ರೆಂಡ್ಸ್. ಮತ್ತು ಡಿಸ್ಕೌಂಟ್ ಆದರೆ ಸ್ವಲ್ಪ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಆದರೆ ಇಲ್ಲ ಅಂತ ಅವರಾದರೆ ಹೇಳಿದರು. ಇದರ ಅಡ್ರೆಸ್ ಬಂದುಬಿಟ್ಟು ಬಾಗಲಕೋಟೆ ಡಿಸ್ಟಿಕ್ಸ್, ಹುಣಗ ಹುನಗುಂದ ತಾಲೂಕಾ ಅಂತ ಅವರಾದರೆ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಇಷ್ಟ ಆಗಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಗಂಡಿಗೆ ಆರುನೂರು, ಗಂಡಿಗೆ ಹನ್ನೆರಡು ನೂರು, ಹೆಣ್ಣಿಗೆ ಒಂಬೈನೂರು. Okay friends, thank you, bye.